ಅವ್ರು ಮೂಡ್ಲಗಿರಿ ಸರ್ ಸ್ವಲ್ಪ ಫೋನ್ ಕೊಡ್ತೀರಾ ನಾವು ಹಸ್ಮನಹಳ್ಳಿಯಿಂದ ರಾಘವೇಂದ್ರ ಮಾತಾಡ್ತಿರೋದು ಅವರು ಬ್ಲಾಕ್ ಲಿಸ್ಟ್ ಸಬ್ ಇನ್ಸ್ಪೆಕ್ಟರ್ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ ಎಸ್ ಪಿ ಸರ್ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ ನನ್ನ ನಂಬರ್ ಎಲ್ಲ ಹಾಕಿದಾರೆ ಅದರಿಂದ ನಾನು ಈಗ ಲ್ಯಾಂಡ್ ಲೈನ್ ಫೋನ್ ಮಾಡಿದೀನಿ ತಪ್ಪ ನಾನು ಇಪ್ಪತ್ತೈದು ಸರಿ ಒಂದಿನಕ್ಕೆ ಇಪ್ಪತ್ತೈದು ಸರಿ ಫೋನ್ ಮಾಡ್ತಾ ಇದ್ದೀನಿ ಸರ್ ರಾಘವೇಂದ್ರ ಅಂತ ಹೆಸರು ನಂದು ಹೊಸಮಾನಹಳ್ಳಿ ಅಂತ ಹೇಳಿ ಅವ್ರಿಗೆ ಗೊತ್ತು ಇಪ್ಪತ್ತೈದು ಕೇಸ್ ಮಾಡಿಲ್ಲ ಅವ್ರು ಮೂರ್ ಕೇಸ್ ಮಾಡಿದ್ರೆ ತುಳ್ ಕೇಸ್ ಲಂಚ ತಂಡೆ ಎಲ್ಲಾ ಸೇರ್ಕೊಂಡಿ ಅದನ್ನ ಲೋಕಾಯುಕ್ತ ಕಚೇರಿ ಕೊಟ್ಟಿದೀನಿ ಎಸ್ ಪಿ ಕಂಪ್ಲೇಂಟ್ ಮಾಡ್ತೀನಿ ಐಜಿಗೂ ಕೊಡ್ತೀನಿ ಡಿ ಐ ಜಿಗೂ ಕೊಡ್ತೀನಿ ಲಾಸ್ಟಿಗೆ ಗೆ ಹೋಗ್ತೀನಿ ಎಲ್ಲಾರನು ಅಂದ್ರ ಮಾಡ್ತೀನಿ ಇದೊಂದ್ ಪಕ್ಕ ಇಟ್ಕೊಂಡಿರಿ ಎಲ್ಲರ್ನೂ ಏನ್ ಬಾಡೂರು ಅಮಾಯಕರ ಗೊತ್ತಾಗ್ಬಿಡಿ ಸರ್ ನಿಮ್ಗೇನ್ ಸರ್ಕಾರ ಸಂಬಳ ಕೊಡಲ್ವಾ ಏನ್ ಲಂಚಕ್ಕೋಸ್ಕರ ಮಂಚ ಇರಕ್ಕೆ ಬಂದಿರೋದು ನೀವೆಲ್ಲ ಸ್ಟೇಷನ್ ಅಲ್ಲಿ ಪೊಲೀಸ್ನಾರ ಎಲ್ಲ ಬೇಲೂರ್ ಸ್ಟೇಷನ್ ಅಲ್ಲಿ ಬ್ಲಾಕ್ ಲಿಸ್ಟ್ ಸಾರ್ ಪರ್ಮಿಷನ್ ಕೊಟ್ಟಿರೋದು ಏ ಸಾರ್ ರಾಘವೇಂದ್ರನೇ ಮಾತಾಡ್ತಿರೋದು ಇನ್ನೊಂದು ಲೆಕ್ಕ ಚೆರೋರು ನರಸಿಂಹಮೂರ್ತಿ ನಾನು ಆಯ್ತಾ ಬೇಡ ಅದು ಕಾನೂನೇ ಅಲ್ಲ ಕಾನೂನಿನ ಕೈ ಕೆಳಗಿಡ್ಕಂಡು ಭ್ರಷ್ಟ ಅಧಿಕಾರಿಗಳ ಸರ್ ನಾಚಿಕೆ ಆಗಲ್ಲ ಸರ್ ನಿಮ್ಗೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನರಿಗೆ ಇವತ್ತು ಒಬ್ಬ ರೈತ ಮೂರ್ ತಿಂಗಳು ಬೆಳೆ ಬೆಳೆದ್ ಬೆಳೆ ಬೆಳೆದು ಇವತ್ತ ರೋಟ್ರಿ ಓಡಿಸ್ತಿದ್ದಾನೆ ಅವ್ರ ಕಷ್ಟ ನಿಮಗ್ ಗೊತ್ತಿತ್ತಾ ನಿಮಗ್ ತಿಂಗ್ಳ ತಿಂಗ್ಳ ಸಂಬಳ ಬರುತ್ತೆ ಹೆಂಗಿರ್ಬೇಕು ನೀವು ಒಂದ್ ಚೂರು ನಿಮಗೆ ಏನ್ ನಾನು ಹೇಳ್ತೀನಿ ಕೇಳಿ ಸರ್ ಒಳ್ಳೇನಿಗೆ ಒಳ್ಳೆನೋ ಕೆಟ್ಟ ನನ್ ಮಕ್ಳಿಗೆ ಕೆಟ್ಟನೇ ಅದೇನ್ ಮಾಡ್ಕೊಂತೀರಿ ಮಾಡ್ಕೊಂತೀರಿ ನೀವು ಫೇಸ್ ಮಾಡ್ತೀರಿ ನನ್ನ ಬಗ್ಗೆ ನೀವು ಜಿ ಕಂಪ್ಲೇಂಟ್ ಮಾಡ್ತೀನಿ ಜಿ ಕಂಪ್ಲೇಂಟ್ ಮಾಡ್ತೀನಿ ಲಾಸ್ಟಿಗೆ ಏನು ತಪ್ಪು ಮಾಡಿರಿ ನೀವು ವೇಲೂರ್ ಗೆ ತಿರುಪ್ತಿ ಎಂಟ್ರಾಮ್ ಸ್ವಾಮಿ ಗೋವಿಂದವರಿ ಅಂತ ಹೇಳಿ ಅದನ್ನೇ ಬಾಕ್ಲಾಗ್ತೇರಿ ನಿಮ್ಮನ್ನ ಬಾಕ್ಲಾಗ್ತ ಕೆಪಾಸಿಟಿ ನನಗೆ ಇಲ್ಲ ಅಂತ ತಿಳ್ಕೊಬೇಡಿ ಒಂಚೂರು ಬಿ ಆರ್ ಆಗಿರಿ ಅಲ್ಲ ಲಂಚ ತಿನ್ನಕ್ಕೆ ಹೋಗ್ಬೇಡ್ರಿ ಅಣಕ್ ಬೆಲೆ ಕೊಟ್ಟ ಹೆಣವಾದ ಗುಣಕ್ ಬೆಲೆ ಕೊಟ್ಟನು ಗುಣವಂತನಾದ ಅಟ್ ಲೀಸ್ಟ್ ಒಂದು ಐನೂರು ರೂಪಾಯಿ ತರ್ಕಾರಿಗೋಸ್ಕರ ಕೊಳಪಟ್ಟೆ ಇಟ್ಕೊಂಡು ಹೊರ್ದಾಡ ಸ್ಟೇಷನ್ ಅಲ್ಲಿ ಪೊಲೀಸ್ನರು ಅಲ್ಲಿದ್ದಾರೆ ಅಂತಾರೆಲ್ಲ ಪೊಲೀಸ್ನರು ನಾಚಿಕೆ ಆಗಲ್ಲ ಸರ್ ಅವ್ರಿಗೆಲ್ಲ ಆಯ್ತಂತ ಒಂದ್ ಹೆಣ್ ಮಕ್ಳು ನಿಮಗೂ ಒಂದ್ ನೀವು ಒಂದ್ ಹೆಣ್ಣು ಹೆಣ್ಣು ಕಟ್ಕೊಂಡಿ ಮಕ್ಳು ಹುಟ್ಟೋದು ಹೆಣ್ಣು ಮಕ್ಳನ್ನೆಲ್ಲ ಸೇರ್ ಸುಳ್ ಸುಳ್ಳು ಕೇಸ್ ಮಾಡ್ಬಿಟ್ರೆ ಒಂದ್ ಹೆಣ್ಣನ್ ಗರ್ಭದೊಳ್ ಹೊಟ್ಟೆಲಿ ಹುಟ್ಟಿ ಬಂದಿಲ್ಲ ಸರ್ ನೀವು ಗಂಡು ಹೊಟ್ಟಿಂದ ಉಟ್ಟು ಬಂದಿರ ಯಾವನ್ನ ಸರ್ ಕಂಪ್ಲೇಂಟ್ ಕೊಟ್ಟಿರೋದು ಅವ್ನ್ ನಾನು ಹೇಳ್ತಿದ್ದೆ ನಾನು ಮಾತಿಗೆ ಮತ್ತ ಹಂಗೆ ನೀವೊಬ್ರು ಅಧಿಕಾರಿ ಬೆಲೆ ಕೊಡ್ತೀನಿ ಅವ್ನ್ ಕಂಪ್ಲೇಂಟ್ ಕೊಟ್ಟ ಅವ್ರು ಹೇಳ್ತಾನೆ ನೀವ್ ತಿಂತೀರಾ ಏನ್ ಮಾತಾಡ್ತಿರ ಸರ್ ಸಬ್ ಗೆ ಅವ್ರಿಗೆ ಕರೆಕ್ಟ್ ಆಗಿ ಹೇಳಿ ಸಬ್ ಗೆ ಫೋನ್ ಮಾಡಕ್ ಕೇಳ್ರಿ ನನಗೆ ಯಾಕ್ ಬ್ಲಾಕ್ ಲಿಸ್ಟ್ ಗೆ ಯಾಕೆ ನನ್ನ ನಂಬರ್ ಎಸ್ ಪಿ ಸರ್ ಯಾಕೆ ಹಾಕಿದಾರ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಗೆ ಅವ್ರ ಕಳ್ರ ಅವ್ರಿಗೆ ಕೆಪಾಸಿಟಿ ಇಲ್ವಾ ಎಲ್ಲಿ ವೀರ ಮದಕರಿ ಫಿಲಮ್ ನೋಡ್ಬಿಟ್ಟು ಎಲ್ಲಿ ನಾನು ಮದಕರಿ ಹೆಂಗ್ ಸತ್ತೋಗ್ಬಿಡ್ತೀನಿ ನನ್ನ ಭಯದಲ್ಲಿರೋ ಪೊಲೀಸ್ನರು ನೀವು ನಿಮಗೆ ಯಾಕೆ ಸರ್ ಅದಕ್ಕೆ ರಾಜೀನಾಮೆ ಕೊಟ್ಟು ಎಲ್ಲ ಹೋಗ್ರಿ ಮನೆಗೆ ಯಾಕೆಗಿದ್ದೀರಾ ಸರ್ ನೀವು ಗೌರ್ಮ್ ಅದು ಯೂನಿಫಾರ್ಮ್ ನೀವು ಪುಕ್ ಚಾಟೆ ಎಲ್ಲದ ಪುಷಾಟೆ ನಿಮಗೆ ಸರ್ಕಾರ ಸಂಬಳ ಬೇರೆ ನಿಮಗೆ ನಿಮ್ಮಂತ ಅಧಿಕಾರಿಗಳಿಗೆ ನೋಡುವಂತ್ರಿ ಇನ್ನೊಂದ್ ಸ್ವಲ್ಪ ದಿನ ನಮ್ಮ ಅಪ್ಪು ತುಣ್ಣಿಗೆ ಹುಟ್ಟಿಲ್ಲ ಅನ್ಕೊಳ್ಳಿ ಸರ್ ನಿಮ್ಮ ಬೇಲೂರ್ ಸ್ಟೇಷನ್ ಅಲ್ಲಿ ಪೊಲೀಸ್ನ ಸ್ಟೇಷನ್ ಏನು ಅಂತ ನಾನು ತೋರ್ಸ್ತೀನಿ ಆ ಮೂಡ್ಲಿಗೆ ಸರ್ ಬರಿ ಎಂ ಸಿ ಬಿ ತಬ ನನಗೆ ಡಿ ಎಸ್ ಬಿ ಬ್ಲಾಕ್ ತಬ ಅಂತ ಹೇಳಿದಾರೆ ರೆಕಾರ್ಡ್ ಕಳ್ಸಿನಿ ಆಲ್ರೆಡಿ ಅವ್ರು ಈಗ ನನ್ ಕೈಲಿ ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಕಳ್ಳು ನಿಂತು ಯಾವತ್ತಿರ ಮುಂಡೆಲ್ಲ ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅವ್ರೆಲ್ಲ ಅಧಿಕಾರಿಗಳ ಸರ್ ಅವ್ನೆಲ್ಲ ಬಳೆ ತೊಡ್ಕಂಡಿರ ಕೇಳಿ ಸರ್ ಆಯ್ತ್ ಆಯ್ತ್ ಬಾ ಅನ್ನೋದಲ್ಲ ಸರ್ ನೀವ್ ಬಂದ್ರು ನಾ ಸತ್ ಎಲ್ ಆಫ್ ಅಪ್ತ ಫಿಲಮ್ ಅಲ್ಲಿ ಅವ್ನ ಯಾವನ್ನ ಸಾಯಿ ಕುಮಾರ್ ಸಾಯಿಸಿದ್ ಕೂಡ್ಲೆ ಅವ್ನ ಸಾಯಿ ಕುಮಾರ್ ಸತ್ತೋಗಲ್ಲ ಅಗ್ನಿ ಫಿಲಮ್ ತಗಿತಾನೆ ಆ ತರದ್ದ ನಾ ಕ್ಯಾರೆಕ್ಟರ್ ನಾನು ಮಗ ನಾನು ಗೊತ್ತಾಯ್ತಾ ನೀವೇನೋ ನಾನು ಬಚ್ಚೆ ಮಗ ಮಗಂತ ತಿಳ್ಕೊಂಡು ನಮ್ಮನ್ನ ಸುಮ್ ಸುಮ್ನೆ ಆ ಸುಳ್ಳು ಕೇಸ್ ಮಾಡ್ಬಿಟ್ಟು ಜೊತೆ ನಮ್ಮನ್ನ ಅಂದರ್ ಮಾಡಕ್ ಕೊಳ್ತಿರ ನೀವು ನೀವೆಲ್ಲ ಅಧಿಕಾರಿಗಳ ಸರ್ ನೀವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಹೊತ್ಕಟ್ಟ ನಿಮ್ ಅಪ್ಪ ಮಾಡಿ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ರಿ ಮಾಡ್ಲಿಲ್ಲ ಅಂದ್ರೆ ಯಾವ್ದಾರ ಕಾಯಿಲೆ ಬಂದಿತ್ತಲ್ಲ ಹಂಗೆ ಯಾವ್ದಾರು ಗೇಟ್ಸ್ ಹೋಗಿ ಬಂದ್ ಸಾಯ್ತಿರ ನೀವೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನರು ನಿಮ್ ಜನ್ಮಕ್ಕೋಸ್ಟ್ ಬೆಂಕಿ ಹಾಕ ನೀವೆಲ್ಲ ಅಧಿಕಾರಿಗಳ ಸರ್ ನೀವು ನಿಮ್ಮನ್ನ ನಾನು ಪಬ್ಲಿಕ್ ಅಲ್ಲಿ ಇದೇ ಮಾತು ಹೇಳ್ಲಿಲ್ಲ ಅಂದ್ರೆ ನಮ್ಮ ಅಪ್ಪುಗೆ ನಾನು ಹುಟ್ಟಿಲ್ಲ ಅನ್ ಕಳಿಸ್ ಟಿವಿಗೆ ಬರ್ತೀನಿ ಡಿ ಎ ಜಿ ಕಂಪ್ಲೇಂಟ್ ಮಾಡ್ತೀನಿ ಆಮೇಲೆ ನೋಡ್ರಿ ನನ್ನ ಕೆಪಾಸಿಟಿ ಏನು ಅಂತ ಬೇಲೂರು ಸ್ಟೇಷನ್ಗೋಸ್ಟ್ ನಾನು ಮೆಟ್ ಆಕ ಯಾಕೆ ಸಿಗಿದ್ದೀರ ಸರ್ ಅಲ್ಲೆಲ್ಲ ಎಲ್ಲ ಸೊಬ್ಬಿಸ್ಬಿಟ್ರು ಅವ್ರು ಯಾರೋ ಗುಲ್ಬರ್ಗ ದಾವಣಗೆರೆಯಿಂದ ಬಂದಾರಂತೆ ದಾವಣಗೆರೆಯಲ್ಲಿ ತಿನ್ನಕ್ಕೆ ಅನ್ನಿಲ್ಲ ಬೆಳಗಾಮಲ್ಲಿ ತಿನ್ನಕ್ಕೆ ಅನ್ನಿಲ್ಲ ಅಂತ ಜಾಗದಲ್ಲಿ ಹುಟ್ಟು ಬಂದಿರೋದು